ಕರ್ನಾಟಕದ ರೀಲ್ಸ್ ಸ್ಟಾರ್ಗಳು ಬೆಟ್ಟಿಂಗ್ನಲ್ಲಿ ಲಾಕ್. ಇನ್ಮೇಲೆ IPL ಬೆಟ್ಟಿಂಗ್ ಪ್ರಮೋಷನ್ ಮಾಡಿದ್ರೆ ಡೈರೆಕ್ಟ್ ಜೈಲು. ಸೋನುಗೌಡ ಸೇರಿ 40ಕ್ಕೂ ಹೆಚ್ಚು ಸ್ಟಾರ್ಗಳ ಮೇಲೆ ಪೊಲೀಸರು ಕಣ್ಣನ್ನಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಿರೋ ಆರೋಪದಡಿ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳ ಮೇಲೆ ಕಣ್ಣಿಟ್ಟ cyber crime. IPL betting promote ಮಾಡ್ತಿರೋ ಸ್ಟಾರ್ಗಳಿಗೆ ನೋಟಿಸ್ ನೀಡಿದ್ದಾರೆ. ಅದರಲ್ಲಿ ಸೋನು ಶ್ರೀನಿವಾಸ್ ಗೌಡ, ಶಿಲ್ಪಾ ಗೌಡ, ವರುಣ್ ಆರಾಧ್ಯ, ದೀಪಗೌಡ ಸೇರಿ 40ಕ್ಕೂ ಹೆಚ್ಚು ಸ್ಟಾರ್ಗಳನ್ನ ವಿಚಾರಣೆಗೆ ಪೊಲೀಸರು ಕರೆದಿದ್ದಾರೆ. ಪೇಜ್ಗಳಲ್ಲಿ IPL ಬೆಟ್ಟಿಂಗ್ ಬಗ್ಗೆ ಸ್ಟೋರಿ ಹಾಕ್ತಿದ್ದ ರೀಲ್ ಸ್ಟಾರ್ಗಳು ಇವರು. ಯಾವ ಟೀಮ್ ಗೆಲ್ಲತ್ತೆ, ಯಾವ ಟೀಮ್ ಸೋಲುತ್ತೆ ಅಂತ IPL story ಮಾಡ್ತಾ ಇದ್ರು. ಬೆಟ್ಟಿಂಗ್ ಬುಕ್ಕಿಂಗ್ಗಳು ನೀಡೋ ಡೀಟೇಲ್ಸ್ ಆಧರಿಸಿ ಈ ಸ್ಟಾರ್ಗಳು ಸ್ಟೋರಿಗಳನ್ನ ಹಾಕ್ತಾ ಇದ್ರು. ಹಣದ ಆಸೆಗೆ ಸ್ಟೋರಿ ಹಾಕಿ ಪ್ರಮೋಟ್ ಮಾಡ್ತಿದ್ದ ರೀಲ್ ಸ್ಟಾರ್ಗಳು. ಕನ್ನಡದ ಬಹುತೇಕ ಮೊಬೈಲ್ ಸ್ಟಾರ್ಗಳಿಂದ ಬೆಟ್ಟಿಂಗ್ ಪ್ರಮೋಷನ್ ನಡೀತಾ ಇದೆ ಅನ್ನುವಂಥ ಒಂದು ಆರೋಪ. ಇನ್ಸ್ಟಾದಲ್ಲಿ ಪರಿಶೀಲನೆ ಮಾಡಿ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳಿಗೆ ಕರೆ ಮಾಡಿದ್ದಾರೆ ಪೊಲೀಸರು. ಈಗಾಗಲೇ ಕರ್ನಾಟಕದಾದ್ಯಂತ ಇರೋ 20ಕ್ಕೂ ಹೆಚ್ಚು ಸ್ಟಾರ್ಗಳ ವಿಚಾರಣೆ ನಡೀತಾ ಇದೆ. ಬೆಂಗಳೂರು, ಮಂಗಳೂರು, ಮಂಡ್ಯ, ಹುಬ್ಬಳ್ಳಿ ಎಲ್ಲ ಜಿಲ್ಲೆಗಳಿಂದ ಕರೆಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಬೆಟ್ಟಿಂಗ್ ಪ್ರಮೋಷನ್ ಮಾಡದಂತೆ ಖಡಕ್ ವಾರ್ನ್ ಮಾಡಿ ಪೊಲೀಸರು ಕಳಿಸ್ಕೊಟ್ಟಿದ್ದಾರೆ. ಒಂದೇ ಒಂದು ಬೆಟ್ಟಿಂಗ್ ಪ್ರಮೋಷನ್ ಮಾಡಿದ್ರು ಕೂಡ ಜೈಲಿಗೆ ಹಾಕ್ತೇವೆ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಪೊಲೀಸರು. ಇವರೆಲ್ಲ ಕರ್ನಾಟಕ ಸ್ಟಾರ್ಗಳು, ರೀಲ್ ಸ್ಟಾರ್ಗಳು. ಇವರೆಲ್ಲ ಬೆಟ್ಟಿಂಗ್ ದಂಧೆಯ ವಿಚಾರವಾಗಿ ರೀಲ್ಸ್ ಮಾಡುವಂಥದ್ದು ಈಗ ಕಂಡು ಬಂದಿದೆ. ಪೊಲೀಸವರು ಇನ್ಸ್ಟಾದಲ್ಲಿ ಇದನ್ನ ಪರಿಶೀಲನೆ ಮಾಡ್ತಾರೆ. ನೆಕ್ಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ನೋಡಿ ಗಮನಿಸಿ ಇವರೆಲ್ಲರನ್ನು ಕೂಡ ನೋಟಿಸ್ ಕೊಟ್ಟು ಕರೆಸ್ತಾರೆ. ಇನ್ನೊಂದ್ಸಲ ಈ ರೀತಿ ಏನಾದ್ರೂ ಬೆಟ್ಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಪ್ರಮೋಷನ್ ಮಾಡಿದ್ರೆ ನೇರವಾಗಿ ಜೈಲಿಗೆ ಹಾಕ್ಬೇಕಾಗತ್ತೆ ಅನ್ನುವಂಥ ವಾರ್ನಿಂಗ್ ಅನ್ನ ಕೂಡ ಈ ಸೈಬರ್ ಕ್ರೈಮ್ ಪೊಲೀಸವರು ಕೊಟ್ಟಿದ್ದಾರೆ. ಒಟ್ನಲ್ಲಿ ಸೋನುಗೌಡ ಸೇರಿ 40ಕ್ಕೂ ಹೆಚ್ಚು ಸ್ಟಾರ್ಗಳ ಮೇಲೆ ಈಗ ಪೊಲೀಸರು ಕಣ್ಣಿಟ್ಟಿರ್ತಕ್ಕಂಥದ್ದು. ಕರ್ನಾಟಕದ ರೀಲ್ ಸ್ಟಾರ್ಗಳು ಬೆಟ್ಟಿಂಗ್ ಅಲ್ಲಿ ಈಗ ಲಾಕ್ ಆಗಿದ್ದಾರೆ. ಇನ್ಮೇಲೆ IPL ಬೆಟ್ಟಿಂಗ್ ಪ್ರಮೋಷನ್ ಮಾಡಿದ್ರೆ ಡೈರೆಕ್ಟ್ ಜೈಲು ಅನ್ನುವಂಥ ವಿಚಾರವನ್ನ ಸೈಬರ್ ಕ್ರೈಮ್ ಪೊಲೀಸರು ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಿರೋ ಆರೋಪದಡಿ ಈಗ 40ಕ್ಕೂ ಹೆಚ್ಚು ರೀಲ್ ಸ್ಟಾರ್ಗಳನ್ನ ಕರೆಸಿ ವಾರ್ನಿಂಗ್ ಕೊಟ್ಟು ಕಳಿಸಿರ್ತಕ್ಕಂಥದ್ದು.
IPL ನಡೀತಾ ಇದೆ. IPL ವಿಚಾರವಾಗಿ ಬೆಟ್ಟಿಂಗ್ ಸಂಬಂಧ ಇವರು ರೀಲ್ಸ್ ಮಾಡಿ ಹಾಕ್ತಾ ಇರುವಂತದ್ದು ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಎಸ್ಪೆಷಲಿ ಇನ್ಸ್ಟಾಗ್ರಾಮಲ್ಲಿ ಏನು ರೀಲ್ಸ್ ಮಾಡಿ ಹಾಕಿದ್ದಾರೆ. ಇದನ್ನ ಸೈಬರ್ ಕ್ರೈಮ್ ಅವರು ಗಮನಿಸಿದ್ದಾರೆ, ನೇರವಾಗಿ ನೋಟಿಸ್ ಕೊಟ್ಟು ಕರೆಸಿದ್ದಾರೆ. ಇನ್ನು ಮುಂದೆ ಈ ರೀತಿಯ ಒಂದು ಬೆಟ್ಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾದರೂ ರೀಲ್ಸ್ ಮಾಡಿದ್ರು ನೇರವಾಗಿ ಜೈಲ್ ನೋಡಬೇಕಾಗತ್ತೆ ಅನ್ನುವಂಥ ವಾರ್ನಿಂಗ್ ಅನ್ನ ಈಗ ಸೈಬರ್ ಕ್ರೈಮ್ ಪೊಲೀಸರು ಕೊಟ್ಟಿದ್ದಾರೆ. ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಯಾವ ಟೀಮ್ ಗೆಲ್ಲತ್ತೆ, ಯಾವ ಟೀಮ್ ಸೋಲ್ಬಹುದು ಅನ್ನುವಂಥ ವಿಚಾರ ಇಟ್ಕೊಂಡು ರೀಲ್ಸ್ ಮಾಡೋದು. ಪೇಜ್ಗಳಲ್ಲಿ IPL ಬೆಟ್ಟಿಂಗ್ ಬಗ್ಗೆ ಸ್ಟೋರಿ ಹಾಕ್ತಿರೋದು, ಬೆಟ್ಟಿಂಗ್ ಬುಕ್ಕಿಗಳು ನೀಡೋ ಡೀಟೇಲ್ಸ್ ಅನ್ನ ಆಧರಿಸಿ ಈ ಸ್ಟಾರ್ಗಳು ಸ್ಟೋರಿಗಳನ್ನ ಹಾಕ್ತಾ ಇದ್ರು. ಈಗ ಲಾಕ್ ಆಗಿದ್ದಾರೆ. ಎಸ್, ಇನ್ಮೇಲೆ IPL ಬೆಟ್ಟಿಂಗ್ ಪ್ರಮೋಷನ್ ಮಾಡಿದ್ರೆ ಡೈರೆಕ್ಟ್ ಜೈಲು. ಸೋನುಗೌಡ ಸೇರಿ 40ಕ್ಕೂ ಹೆಚ್ಚು ಸ್ಟಾರ್ಗಳ ಮೇಲೆ ಈಗ ಪೊಲೀಸರು ಕಣ್ಣನ್ನಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಿರುವ ಆರೋಪದಡಿ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳ ಮೇಲೆ ಈಗ ಸೈಬರ್ ಕ್ರೈಮ್ ಪೊಲೀಸರು ಕಣ್ಣಿಟ್ಟಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಿದ್ದೀರಿ, ಇವರೆಲ್ಲ ಕರ್ನಾಟಕದ ಒಂದು ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು, ರೀಲ್ಸ್ ಸ್ಟಾರ್ಗಳು. ಇವರು ರೀಲ್ಸ್ ಮಾಡೋದ್ರಲ್ಲಿ ತುಂಬಾ ಫೇಮಸ್ಸು. ಈಗ ಇವರಿಗೆ ಬೆಟ್ಟಿಂಗ್ ದಂಧೆಯ ವಿಚಾರವಾಗಿ ಪ್ರಮೋಷನ್ ಮಾಡೋದಕ್ಕೆ ಬೆಟ್ಟಿಂಗ್ ಬುಕ್ಕಿಗಳು ಒಂದಿಷ್ಟು ಹಣವನ್ನ ಕೊಟ್ಟು ಮಾಡಿಸ್ತಾರೆ. ಇವರು ಅದನ್ನ ಮಾಡಿ ರೀಲ್ಸ್ ಮಾಡುವಂಥದ್ದು. ಈಗ ಸೈಬರ್ ಕ್ರೈಮ್ ಪೊಲೀಸರು ಇದನ್ನ ಗಮನಿಸಿ ಈಗ ಲಾಕ್ ಮಾಡಿದ್ದಾರೆ, ವಾರ್ನಿಂಗ್ ಅನ್ನ ಕೂಡ ಕೊಟ್ಟು ಕಳಿಸಿದ್ದಾರೆ. ಇನ್ನು ಮುಂದೆ ಯಾವುದೇ ರೀತಿಯ ಬೆಟ್ಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಯಾವುದೇ ವಿಚಾರಕ್ಕೆ, ಈ ಬೆಟ್ಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರು ರೀಲ್ಸ್ ಮಾಡಿದ್ರೆ ಡೈರೆಕ್ಟ್ ಆಗಿ ಜೈಲ್ ನೋಡಬೇಕಾಗತ್ತೆ ಅನ್ನುವಂಥ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ.